ನಾವು ಮತ್ತೆ ಈಗ ಲಾಗ್ ಕಂಟಿನ್ಯೂ ಮಾಡಾಕ್ತೇವೆ ನೋಡ್ರಿ. ಇಲ್ಲೇ ಹಾಲು ಕಾಸಕ್ಕೆ ಇಟ್ಟೇನಿ. ಮಧ್ಯಾಹ್ನ ಬಿಸಿದ ಗೊಂಜಾಳ ಕಿಚಡಿ ಮಾಡಿಟ್ಟೇನಿ. ಏನಂತಾರ, ಹುಳ್ಳಿಕಾಳಿನ ಸಾರು ಎಲ್ಲ ತೆಗ್ದಿರ್ಬ ಆ ಕಡೆ. ಹುಳ್ಳಿಕಾಳಿನ ಸಾರು, ಪಲ್ಯ ಎಲ್ಲನೂ ಮಾಡಿಟ್ಟೇನಿ. ರೊಟ್ಟಿ ಒಂದು ಬಿಟ್ಟು ರೊಟ್ಟಿ ಮೂರು ತಟ್ಟೆ ಹಂಗೆ ಅದಾವ ಮಾಡಿ ಮಾಡಿ ಇಟ್ಟಿದ್ದು. ನಾನು ಊಟ ಮಾಡಿಲ್ಲ, ನಮ್ಮ ಮನೆಯವರು ಊಟ ಮಾಡಿಲ್ಲ, ದೇವಿನೂ ಊಟ ಮಾಡಿಲ್ಲ. ನಂದು ಕಾಲು ಹಿಡಿದು ಬಿಟ್ಟೈತ್ರಿ, ಹಾಗಾಗಿ ಅಡ್ಡಾಡಕ್ಕಾಗಲ್ತ. ಇಲ್ಲಿ ಮೊಣ್ಕಾಲು ಅಂತೇಳಿ ಚಂದ ಚಂದ ಹೊಡಿ ಹೊಡಿ ಹೊಡ್ಯಾಕತ್ ಬಿಟ್ಟೈತಿ, ಯಾಕಂತನ್ನ ಗೊತ್ತಿಲ್ಲ. ಬೇಡ. ಇವು ನೈವೇದ್ಯಕ್ಕೆ ಹಿಡ್ದಿದ್ದ ಹಾಲು ಈಗ ಇವನ್ನ ನಾನು ಕುಡಿತೇನೆ. ಎಲ್ಲರದು ಹೊಟ್ಟೆ ಭಾಳ ಹಸ್ತೈತಿ ಈಗ. ಅದಕ್ಕೋಸ್ಕರ ನಾವು ಏನು ಮಾಡಾಕತ್ತೀವಿ ಅಂತಂದ್ರೆ ತೋರಿಸ್ತೀನಿ ರೀ. ಎಲ್ಲಿ ಹೋದೆ ಬಾರ. ಒಂದು ಸ್ವಲ್ಪ ಆಮೇಲೆ ತೊಗೊಂಡ್ರೆ ಆತ್ ನೋಡ್ರಿ. ಈಗ ಅರ್ಧ ಕೆಜಿ ಸಾರು ಮಾಡಲೆ, ಕಬಾಬ್ ಮಾಡಲೆ? ನಿಮ್ಮ ದೊಡ್ಡಪ್ಪ ಸಾರು ಬೇಕು ಹಂಗೆ. ಚಪಾತಿ ಕಬಾಬ್ ಮಾಡಿದ್ರೆ ಕಬಾಬ್ ಅಷ್ಟೇ ತಿನ್ನೋದಕ್ಕೆ.
ರೊಟ್ಟಿ ಪಲ್ಯ.
ರೊಟ್ಟಿ ಖಡಕ್ ರೊಟ್ಟಿ ಅದಾವು, ರೊಟ್ಟಿ ಅದಾವು, ಪಲ್ಯ ಐತಿ, ಸಾರು ಐತಿ, ಎಲ್ಲ ಐತಿ. ರೊಟ್ಟಿ ಖಡಕ್ ರೊಟ್ಟಿ ಅದಾವು.
ಕುಂತೇವ. 9ರ ತನಕ ಇಲ್ಲಿ ಕುಂದ್ರುದು, ಊಟ ಮಾಡುದು, ಹೋಗಿ 8ರ ತನಕ ಇಲ್ಲಿ ಮಕ್ಕೊಳ್ಳೋದು, ಮುಂಜಾನೆ ಎದ್ದಗಳೇ ಬರುದು, ಇಲ್ಲಿ 3 ತಾಸು ಕುಂದ್ರುದು, ಊಟ ಮಾಡುದು, ಹೋಗಿ ಅರ್ಧ ತಾಸು ದನ ಬಿಡುದು, ಮತ್ತೆ ಬರುದು, ಊಟ ಮಾಡುದು, 3 ತಾಸು ಮಕ್ಕೊಳ್ಳೋದು, 15 ನಿಮಿಷ ದನ ಬಿಡುದು, ತಂದು ಕಟ್ಟುದು. ಇಷ್ಟ.
ಹೇಳ್ದವ್ರು ಯಾರು ದೇವಿ ಅಷ್ಟ ಮಾಡಂತ ಯಾರ ಗೊತ್ತಿಲ್ಲ ನೆನ್ಪು ಮಾಡಕ.
ಅವರ ಎರಡು ಮನೆ ತಿಂದು.
ಎರಡು ಮನೆ ತಿನ್ನಂದನ್ನ ತೆಗ್ದ ಮಾಡಬೇಡ ಅಂದಿಲ್ಲ.
ತೆಗ್ದ ಮಾಡ್ಯಾಳ.
ಮಾಡಿಲ್ಲ.
ಇವತ್ತು ಬದ್ನಿ ಗಿಡ ಹಚ್ಚಿದಿ, ಬದ್ನಿ ಬೀಜ ಹಾಕಿದಿ, ಮೆಣಸಿನ
ಎರಡು ಮನೆ ತಿನ್ನು, ನಿನಗೆ ಯಾರು ಬೇಡ ಅಂತಾರ?
ಪಪ್ಪಿ ಬುಟ್ಟಿ ತಗೊಂಬರ.
ಎರಡು ಮನೆ ಬಿಟ್ಟು ಮೂರು ಮನೆ ತಿನ್ನು, ಬೇಡ ಅನ್ನೋದಿಲ್ಲ.
ಮೂರು ಮನಿ ಬ್ಯಾಡ.
ಈಗ ಊಟ ಮಾಡ್ಬೇಕು, ಹೋಗಿ ಮಕ್ಕೋಬೇಕು, ಮುಂಜಾನೆ ದೌಡ್ ಏಳ್ಬೇಕು, ಕಸ ಮುಸುರಿ ಎಲ್ಲ
ಒಂದಿಟ್ಟ ಜಗಳ ಬಂದ್ಬಿಟ್ಟೈತಿ ಅಜ್ಜ ಕಡೆ ಮನ್ಯಾಗ ಈಕಿಗೆ. ಹಂಗಾಗಿ ಕೆಲಸ ಕೆಟ್ಬಿಟ್ಟೈತಿ ಅದೀಗ. ಹಾಗೆಲ್ಲ ಯೂಟ್ಯೂಬ್ನಾಗ ಶೇರ್ ಮಾಡಂಗಿಲ್ಲ, ನಾವೆಲ್ಲಾರು ಶೇರ್ ಮಾಡಬಾರ್ದು, ಹೌದಿಲ್ವಾ? ಜನರ ಬಾಯಿ ಮುಚ್ಚಕ್ಕಾಗಿಲ್ಲ. ನಿಂದ್ರ ನಿಂದ್ರ, ಗಡ್ಗಿ ಬಾಯಿ ಮುಚ್ಚಬಹುದಂತ, ಜನರ ಬಾಯಿ ಮುಚ್ಚಕ್ಕಾಗಿಲ್ಲ ಅಂತ. ಒಂದು ಸಲ ನಾವು ತುತ್ತ ಆದೀವಿ ಅಂದ್ರೆ ಅಗದು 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 ತಿಂತಾರೆ. ಮತ್ತೊಬ್ಬರು ನ್ಯೂಸ್ ಸಿಗೋವರೆಗೂ ಬೇಡ. ಸಣ್ಣ ಕಟ್ ಮಾಡಲಿ.
ಬಾಯಿ ಸೊಪ್ಪು ತಿನ್ನಾಡೈತಿ ಕಡಿಮೆ.
ನಾನು ಒಂದೊಂದು ಸಲ ತತ್ತಿ ಹಾಕ್ತೇನೆ, ಒಮ್ಮೊಮ್ಮೆ ಹಾಕಂಗಿಲ್ಲ. ಆಮೇಲೆ ತೋರಿಸ್ತೇನೆ ಇಲ್ರಿ. ಈಗ ಇಲ್ಲೇ ಅರ್ಧ ಕೆಜಿ ಚಿಕನ್ ತೊಗೊಂಡೇನಿ. ಇದ್ರೊಳಗೆ ಕಾರ್ನ್ ಮತ್ತು ಮೈದಾ ಹಿಟ್ಟೈತಿ, ಎರಡೂ ಐತಿ ಇದ್ರೊಳಗೆ. ಓ ಅಯ್ಯೋ, ಎಷ್ಟು ಶಾಣ್ಯಾಕ ನೋಡ್ರಿ, ನಾ ಕೈಲಿ ಹಿಡ್ಯಾಕ ಹೊಂಟೆ ನಾನು. ಸ್ವಚ್ಛ ಮಾಡ್ಕೋತೇನೆ ಇಲ್ರಿ, ಬರೀ ಇದೆ ನಂದು. ಹಾಲು ಉಕ್ಕಿದವ ಇಲ್ಲಿ ಹಚ್ಚಿದ್ದಾಳದ. ಕೈ ಸ್ವಚ್ಛ ತೊಳ್ಕೊಂಡೆ ನಾ ಮತ್ತು ಚಿಕನ್ ಇಡೋದ. ಹಾಲು ಉಕ್ಕಿದು ಬರೀ ಉಕ್ಸೋದ.
ನೀ ಸರಿ ಹಂಗೆ ನನಗೆ ಹಾಲು ಉಕ್ಸಿದ್ವ.
ನಾ ವಿಡಿಯೋ ಮಾಡ್ಕೊಂತಿದ್ದೀನಿ ಹಾಕತ್ತಿದ್ನಿ. ಅಂದ್ರೆ ಇವು ಆಗಿಂದಾಗ ಒರೆಸ್ಕೊಲಿಲ್ಲ ಅಂದ್ರೆ ಈ ಕಡೆ ಸುಟ್ಟು ಸುಟ್ಟು ಕಪ್ಪಾಗಿ ಎಲ್ಲ ಕರ್ ಕರ್ರಾಗ ಕಾಣಿಸ್ತೈತಿ.
ದಡ ವಾಸನೆ ಜಗ್ಗಾಕ ಆಗುವಂತ ಇದನ್ನ ಯಾ ಏನು ಇದಂತಾನು.
ಯಾವುದು?
ಇದು.
ಇಲ್ರಿ, ಏನು ನಮ್ಮ ಕಿಚನ್ ಸಣ್ಣದಿರೋದ್ರಿಂದ ಗುದ್ದಾಟ ನೋಡ್ರಿ ನಮ್ಗೆ. ಖಾರದ ಪುಡಿ ಕೊಡುವ.
ಆ ಬುಟ್ಟಿ ಸರ್ಸ ಕಡೆ.
ಅಲ್ಲ.
ಬಗ್ ಕೆಳಗೆ ಬಗ್. ಪವರ್ ಬ್ಯಾಂಕ್ ಕೈಗೆ ಹಿಡ್ಕೊಲ್ಲ. ಹಿಟ್ಟ ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕ್ಕೊಳ್ಳೋದು. ಅಂದ್ರೆ ನಾನು ಕಬಾಬ್ ಪೌಡರ್ ಯಾವಾಗೂ ತರ್ಸೋದಿಲ್ಲ, ಯಾಕಂದ್ರೆ ಅದ್ರೊಳಗೆ ಫುಡ್ ಕಲರ್ ಕುಡ್ಸೇ ಕುಡ್ಸಿರ್ತಾರ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟು ಕೊಡುವ.
ಇಲ್ಲೇ ಬರ್ತಾಳ. ನೀ ಇಲ್ಲೇ ಮುಖತಿ ಹೋಗ್ತೀವ.
ರುಚಿಗೆ ತಕ್ಕಷ್ಟು ಉಪ್ಪು.
ಹೋಗ್ತೀನಿ ಅಲ್ಲ.
ಬರ್ತಾಳ, ಊಟ ಮಾಡಿ ಬರ್ತಾಳಂತ.
ಏನು ಚಿಕನ್ ಮಾಡ್ಯಾರನ ಕೇಳೋರು? ಚಿಕನ್ ಮಾಡ್ಯಾರನ ಏನು ಮಾಡ್ಯಾರ?
ಹಲೋ, ಏನ್ ಮಾಡ್ರಿ ಊಟಕ್ಕ? ಚಿಕನ್ ಗಿಕನ್ ಮಾಡ್ಯಾರ.
ಸುಳ್ಳು ಹೇಳ್ತಾರ ಅವ್ರ ಮಕ್ಕಳು, ಹೌದಿಲ್ಲ?
ತತ್ತಿ ಮಾಡ್ಕೊಂಡ್ ತಿಂತಾರ ಮಮ್ಮಿ ಅವ್ರ.
ಹ್ಞೂ.
ಮತ್ ದುಡಿಯಂಗೆ ಇಲ್ಲ ಮತ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡಲ್ಲ. ಬಿಡ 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 ಬಿಡ, ತತ್ತಿ ಹಾಕ್ಬೇಡ.
ಬಿಡ ಬಿಡ ಬಿಡ, ತೊಗೊಂಡ್ಬಿಡು.
ಮಾಡೋದು ನೋಡ್ಕೊ.
ಹಾಂ, ಅದು ಎದಕ್ಕೆ ಹಿಟ್ಟು ಹಾಕಿದ್ದೆ ಹೇಳು ನೀ ಫಸ್ಟ್.
ಅದ ಮೈದಾ ಹಿಟ್ಟ, ಮೈದಾ ಹಿಟ್ಟ, ಮೈದಾ ಹಿಟ್ಟ, ಮೈದಾ ಹಿಟ್ಟ.
ಮೈದೆ. ಹ್ಞೂ.
ಕಾರ್ನ್ ಅಂತ ಸಿಗ್ತದೆ ಅದು, ಗೊಂಜಾಳ ಹಿಟ್ಟ. ಅದು ಮಾಡಕ್ಕಂತ ಸಿಗ್ತೈತೆ ಅದು.
ಮಕ್ಕೋತಿ ಒಂದಿಟ್ಟ ಹಾಸ್ಪಿಟಲ್.
ಮತ್ತು
ಯಪ್ಪ, ನಾವು ವಿಡಿಯೋ ಮಾಡಾಕತ್ತೇನೆ ನಿಂದ್ರ.
ತತ್ತಿ ಹಾಕೋದಮ್ಮಿ ಮತ್ತೆ?
ತತ್ತಿ ಇದು ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಬೇಡಾದ್ರೆ ಬಿಡ್ಬೋದು. ಇದು ಚಮಚೆ ಇಲ್ಲ.
ರೊಟ್ಟಿ ಖಾರ.
ಚಮಚೆ ಇದ್ರೊಳಗೆ ಇದ್ರದ್ದು ಎಲ್ಲಿ ಹೋಗೈತಿ?
ಅದ್ರ ಬಾಯಿ ಚಮಚ ನೀನೇ ಹೇಳ್ತೀವಿ ಮಮ್ಮಿ ಅವ್ರ.
ಹಾಂ, ಇದ್ರಾಗ ಐತನ ಎಲ್ಲಿ ತಗೊಂಡ್ರು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಂಪಲ್ಸರಿ ಹಾಕೋಬೇಕಾ. ನಾನು ಹಿಂಗೆ ಮಾಡ್ತೇನೆ ನೋಡ್ರಿ. ಇಲ್ಲಿ ಕಲರ್ ಗಿಲರ್ ಏನೂ ಸೇರ್ಸಂಗಿಲ್ಲ. ಅಂದ್ರೆ ಇದನ್ನು ಹೊಳ್ಳಿ ಚಲೋಂತನೇ ಮಿಕ್ಸ್ ಮಿಕ್ಸ್ ಹೊಡ್ಕೋಬೇಕು ಇದನ್ನೆಲ್ಲನೂ ಇಷ್ಟು. ಫಸ್ಟ್ ಇದನ್ನು ತತ್ತಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರ ಎಲ್ಲನೂ ಇದನ್ನು ಮಾಡಿ ಅದನ್ನಷ್ಟೇ ಕಲಸ್ಕೊಂಡು ಆಮೇಲೆ ಇದನ್ನ ಚಿಕನ್ ಪೀಸ್ ಹಾಕೊಂಡ್ರೂ ನಡಿತೈತಿ. ಬಟ್ ನಾನು ಹಿಂಗೆ ಮಾಡ್ತೇನೆ. ಚಿಕನ್ ಪೀಸ್ ಇನ್ನೊಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಸ್ಕೊಂಬರ್ಬೇಕಿಲ್ಲ. ಕಬಾಬ್ಗೆ ಯಾವಾಗಲೂ ಚಿಕನ್ ಪೀಸ್ ಸಣ್ಣ ಆದ್ರೆ ಮಸ್ತ್ ರುಚಿ ಬರ್ತೈತೆ. ಇಲ್ಲೆಲ್ಲ ಕಸೂರಿ ಮೇಥಿ ಐತೆ ನೋಡು, ಅದು ಕೊಡು. ಹ್ಞೂ, ಗುಡ್. ಹುಡಿಯೋ ಸುರು ಐತೇನಿಲ್ಲ.
ಐತ್ರಿ ನೋಡಿ.
ಇದನ್ನು ಒಂದು ಎಷ್ಟು ಜಾಸ್ತಿ ಹೊತ್ತು ನೆನ್ಸಕ್ಕೆ ಇಡ್ತೇವಲ್ಲ ಅಷ್ಟು ಚಲೋ. ಬಟ್ ನಮ್ಗೆ ಟೈಮ್ ಇಲ್ಲಲ್ಲ, ಹಾಗಾಗಿ ನಾನೀಗ ಹಂಗೆ ಕಲಿಸಿ ಹಂಗೆ ಮಾಡಾಕತ್ತೇನೆ. ಸ್ವಲ್ಪ ಇದೆಲ್ಲ ಹೀರ್ಕೋಬೇಕು, ಖಾರ ಉಪ್ಪಾತಿ ಹೀರ್ಕೊಂಡಾಗ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಆದ್ರೆ ಹಿಟ್ಟು ಭಾಳ ಆಗಬಾರ್ದು.
ಸಾಕ.
ಒಂದು ಕಸೂರಿ ಮೇಥಿ ಹಾಕಿ ನೋಡಿರಿ, ಇನ್ನೊಂದು ಚೂರು ಕೊಡು, ಒಂದಿಟ ಕೊಡು. ಹ್ಞೂ, ಸಾಕು.
ಯಾವ್ದು ಕಸ್ತೂರಿ?
ಕಸೂರಿ ಮೇಥಿ.
ಇಲ್ಲಿ ನಾನು ನೀವು ನೋಡಿದ್ರಲ್ಲ, ಯಾವುದೇ ಫುಡ್ ಕಲರ್ ಹಾಕಿಲ್ಲ. ತಗೊಂಡಿಡೋಣ ಉಪ್ಪಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದ್ರಾಗ ಡಬ್ಬ್ಯಾಗ ಐತೆ ನೋಡುವ ಏನಿ.
ಅಣ್ಣ ಕತ್ತಿ ಹೊಡ್ಯಾಕಿದ್ರ ಅಂತ ಹಾಕಿದ್ನಿ. ಆದ್ರೆ ಏನಿದ್ರಕ್ಕಿಲ್ಲ.
ಕೊಡು. ವಿಡಿಯೋ ಮಾಡಾಕ್ತಾನೆ ವೆಂಕಟೇಶ, ಅಂದ್ರೆ ಸ್ಟ್ರಕ್ ಆಕೈತೆ ಅದು. ನಾನು ಕೆಲಸದ ಇನ್ನೊಂದು ಚಾನಲ್ ಕುಡಿ ಎಡಿಟಿಂಗ್ ಮಾಡಕ್ಕೆ ಟೈಮ ಸಿಗಲ್ತು ನಂಗೆ. ಸಕ್ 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 ಸಕ್.
ಮಮ್ಮಿ ಮಾಡ್ಕತಿ.
ಹ್ಞೂ, ಅಂದ್ರೆ ಉಳಿದ ಸುಮ್ಮನೆ ವೇಸ್ಟ್ ಆಕೈತೆ ಅಂತ ಮತ್ತೆ ಬೇಕಾದ್ರೆ ಹಾಕೊಳಕ್ಕೆ ಬರ್ತೈತಿ.
ಇವೇನು ಗಾಳಿ ಸೊಪ್ಪ.
ನಾನೀಗ ಕಬಾಬ್ ಮಾಡ್ಕೊಳಕತ್ತೇನೆ ನೋಡ್ರಿ. ಎಣ್ಣೆ ಕಾದೈತದ. ನಾನು ಸ್ಪೂನಿಲ್ನೇ ಬಿಡ್ತೇನೆ, ಬಜ್ಜಿ ಆಗಲಿ ಕಬಾಬ್ ಆಗಲಿ ಸ್ಪೂನಿಲ್ನ ಹಾಕ್ತೇನೆ ನಾನು. ಎಣ್ಣೆ ಎಷ್ಟು ಹಿಡಿಸ್ತೈತಿಲ್ಲ ಅಷ್ಟು ಹಾಕ್ಕೊಳ್ಳೋದು. ನಾನು ಕಬಾಬ್ ಮಾಡಬೇಕಾದ್ರೆ ಚಿಕನ್ ಪೀಸ್ ಭಾಳ ಸಣ್ಣಗೆ ಕಟ್ ಮಾಡಿರ್ತೇನೆ ನಾನು. ಈಗ ಹಂಗೆ ಸ್ವಲ್ಪ ಟೈಮ್ ಇರಲಿಲ್ಲ, ಹಂಗಾಗಿ ನಂಗೆ ನಿಂತ್ಕೊಂಡು ಅಡುಗೆ ಮಾಡೋಕ್ಕಾಗಲ್ತ, ಅಷ್ಟು ಕಾಲು ಇದು ಆಕತ್ಬಿಟ್ಟೈತಿ. ಅದಕ್ಕೋಸ್ಕರ ನಾನು ಕಟ್ ಮಾಡ್ಕೊತ ಕುಂದಿರಲಿಲ್ಲ. ತಡ ಆಕೈತೆ ಅಂಥೇಳಿ ಮಧ್ಯಾಹ್ನ ಊಟ ಯಾರೂ ಮಾಡಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಫ್ರೈ ಆದಿಂದ ಮತ್ತೆ ಹೊಳಿಸಿ ಹಾಕೋಬೇಕು. ಎಷ್ಟು ಸಣ್ಣಗೆ ಕಟ್ ಮಾಡ್ತೇವಲ್ಲ ಅಷ್ಟು ಚಿಕನ್ ಪೀಸ್ ತಿನ್ನಾಕ ಭಾಳ ಮಸ್ತ್ ರುಚಿ ಬರ್ತಾವೆ. ಇವು ದೊಡ್ಡ ಆದ್ರೆ ಒಳಗೆ ನಾವು ತಿನ್ನಂತಲೇ ನಾವು ಬೇಕಾದಷ್ಟು ಇಷ್ಟೊತ್ತನ ನಾವು ಮಸಾಲೆ ಕೂಡಿಸಿ ಇಡಲಿ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಾವೆ. ಬಟ್ ನಾವು ಹಂಗೆ ಸಣ್ಣಗೆ ಕಟ್ ಮಾಡ್ಕೊಂಡ್ವಿ ಅಂದ್ರೆ ತಿನ್ನಾಕ ಭಾಳ ಅಂದ್ರೆ ಭಾಳ ರುಚಿ ಅಂತ ಅನ್ನಿಸ್ತಾವೆ. ಒಂದು ಸಲ ಪನ್ನೀರ್ ಕಬಾಬು ಮಾಡಿದ್ದೆ ನಾನು. ಪನ್ನೀರ್ ಕಬಾಬ್ ಅಂದ್ರೆ ಪರ್ಸ್ನಲಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆತ್ರಿ. ಹಿಂಗೆ ನಾನ್ ವೆಜ್ ತಿನ್ನದೇ ಇರೋರು ಪನ್ನೀರ್ ಕಬಾಬ್ ದೊಡ್ಡವರಾಗಲಿ ಸಣ್ಣ ಮಕ್ಕಳಿಗಾಗಲಿ ಮಾಡ್ಕೊಂಡು ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಸೇಮ್ ಈಗ ಇದನ್ನು ಹೆಂಗೆ ಮಾಡಿದ್ವಿಲ್ಲ ಹಂಗೆ ಅದು ಪನ್ನೀರ್ ಇರ್ತೈತಲ್ಲ, ಪನ್ನೀರ್ ಅದನ್ನು ಬೇಕಾದ್ರೆ ಸಣ್ಣಗೆ ನಾವು ಕಟ್ ಮಾಡ್ಕೊಂಡು ಮಾಡ್ಕೋಬೋದು.
ಕಲರ್ ನೋಡ್ರಿ ಎಷ್ಟು ಮಸ್ತ್ ಕಾಣಿಸಾಕತೈತಿ. ನಾವು ಹಾಕೋ ಖಾರದ ಮ್ಯಾಗ ಕಲರ್ ಬರ್ತಿರ್ತೈತಿ, ಖಾರ ಎಷ್ಟು ಚಲೋ ಇರ್ತೈತಿಲ್ಲ ಹಂಗೆ. ನಾನು ಇನ್ನೊಂದು ನಿಮ್ಗೆ ಹೇಳೋದು ಮರ್ತೇನಿ, ನಿಂಬೆಹಣ್ಣಿನ ರಸ ಹಾಕೋಬೇಕು, ನಿಂಬೆಹಣ್ಣಿನ ರಸ ಹಾಕೋರಿ. ಈಗ ಇವ ಚಿಕನ್ ಫ್ರೈ ಆಗ್ಯಾವ, ತಕ್ಕೊಳಕತ್ತೇನೆ ನೋಡ್ರಿ ನಾನು. ಮಸ್ತ್ ಬರ್ತಾವ್ರಿ ಇವ. ನೀವು ಬೇಕಾದಷ್ಟು ದುಡ್ಡು ಕೊಟ್ಟ ರೆಸ್ಟೋರೆಂಟಲ್ಲಿ ದೊಡ್ಡ ದೊಡ್ಡ ಇದರಲ್ಲಿ ತಿಂದ್ರೂ ಇಷ್ಟು ರುಚಿ ಬರಂಗಿಲ್ಲ. ಆದರೂ ನಂಗೆ ಹಿಂಗೆ ನಾವು ನಮ್ಮ ಕೈಯಾರ್ಲೆ ನಾವು ಮಾಡಿರ್ತೀವಲ್ಲ, ಟೇಸ್ಟ್ ಆಗಿರ್ತಾವೆ. ಈಗ ಹೊರಗಡೆ ನಂಗೆ ನಮ್ಮ ಕೈ ರುಚಿ ತಿಂದು ತಿಂದು ನಮಗೂ ಒಂಥರ ಹೆಂಗೆ ಆಗ್ಬಿಟ್ಟಿರ್ತೈತೆ ಅಂದ್ರೆ ನಾಲಿಗೆ ಕೆಟ್ಟಂಗೆ ಆಗ್ಬಿಟ್ಟಿರ್ತೈತಿ. ಒಂದ್ಸಲ ಅನಿಸ್ತೈತಿ ಎಲ್ಲಾದರೂ ನಾನ್ ವೆಜ್ ಇದಕ್ಕೆ ರೆಸ್ಟೋರೆಂಟಿಗೆ ಹೋಗಬೇಕು, ತಿನ್ನಬೇಕು ಅಂಥೇಳಿ. ಬಟ್ ಅಲ್ಲಿ ಟೇಸ್ಟ್ ರೊಕ್ಕ ಜಾಸ್ತಿ, ಅದ್ರ ತಕ್ಕಂಥ ಕೆಲವೊಂದು ಕಡೆ ಟೇಸ್ಟ್ ಸಿಗ್ತೈತಿ. ಒಂದು ರೆಸಿಪಿ ಚಲೋ ಆದ್ರೆ ಮತ್ತೊಂದು ರೆಸಿಪಿ ಖಾರ ಉಪ್ಪ ಹಿಂಗೆ ಸರಿಯಾಗಿರಂಗಿಲ್ಲ. ನಾ ಎಷ್ಟೊತ್ತನ ವಿಡಿಯೋನ ಶುರು ಮಾಡಿಲ್ರಿ, ಓಡಾ ಓಡ ಒದ್ರಿನಿ. ಬ್ಯಾಡ ಬಿಡ್ರಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ ಅದನ್ನು. ಇನ್ನು ಕರ್ದಿದ್ರೆ ತೆಗ್ದೇನಿಲ್ಲ, ಈಗ ಫ್ರೈ ಮಾಡಿ ತಕ್ಕೊಂಡೆ ನೋಡ್ರಿ. ಇಷ್ಟು ಎಷ್ಟು ಮಸ್ತ್ ಕಾಣಿಸಾಕತ್ತಾವ.
ಅಲ್ಲಿಗೆ ಸಾಕು ಸಾಕು, ರೊಟ್ಟಿ ತಾಯಿ. ಸಾಕು ಮಾಡ್ಬೇಕು. ಬರೀ ಹುಳ್ಳಿಕಾಳು ಪಲ್ಯ, ಹುಳ್ಳಿಕಾಳು ಸಾರ, ಚಿಕನ್ ಕಬಾಬ. ಸಜ್ಜಿ ರೊಟ್ಟಿ. ಊಟದ
ಚಲೋ ಅಲ್ಲದು ಭಾಳ ತಿನ್ನೋದು. ಓ, ಇದು ಇಟ್ಟಿರಿ ನಮಗೆ ಡಬ್ಬಿ ಬಾಯಿ.
ಇದನ್ನ ಇಟ್ಟಿದ.
ಏ, ನೀವು ತಿನ್ರಿ, ನಿಮ್ಗ ಮಾಡೈತೆ ತಿನ್ನಾಕ.
ಹಂಗ ಸ್ವಲ್ಪ ಇದು ಟಮಾಟೊ ಬಿಟ್ಟು ತಡಪ್ಪ. ಟಮಾಟೆ ಹಾಕಿತ್ತ ಮೊದಲು.
ಇಬ್ರು ಆರ್ಸಿಟ್ರ ಟಮಾಟನ.
ನಾ ಹಾಕೊಂಡೆ ಟಮಾಟೆ, ನಾ ದಡಾಪುರಿ ಹಾಕಿದ್ದೆ.
ಆರಿಸ್ ತೆಗೆದಿಡಕ್ ಗಾವಗಲ್ಲ ಅಂತೇಳಿ ದೊಡ್ಡ ಕಟ್ ಮಾಡುತ್ತೆ ನಾನು.
ನಾವೇನು ಅಂದೇ ಬಿಡಿಲ್ಲ.
ಇಲ್ಲ, ನಾ ಹೇಳಿಲ್ಲ, ನೀ ಅಂದೆ. ನಾನು ಕಬಾಬ್ ಮಾಡಿನ, ಕಬಾಬ್ ಅಷ್ಟೇ ತಿನ್ನೋಂಗೈತೆ ನಂಗೆ. ಚಪಾತಿ ಮಾಡಿಲ್ಲ, ಚಪಾತಿ ಜೊತೆ ಆಗಿದ್ರೆ ರೈಸ್ ತಿನ್ನಂಗಿಲ್ಲಲ್ಲ ನಾನು, ಹಂಗಾಗಿ ಏನು ಮಾಡಕ್ ಆಗಂಗಿಲ್ರಿ.
ಒಂದೆರಡು ಹಾಕು.
ಹೌದಾ? ಹೆಂಗ್ರಿ?
ಇವನು ಇಡಾಕ ಒಂದು ಎರಡು ಬಿಡಪ್ಪ.
ಇವತ್ತಿನ ವ್ಲಾಗ ಇಷ್ಟ ಆಗಿತ್ತ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕಬಾಬ್ ಮಾಡಿದ್ನೆಲ್ಲ, ಕಬಾಬ್ ರೆಸಿಪಿ ಎಲ್ಲರಿಗೂ ಗೊತ್ತಿರ್ತೈತಿ, ಬಟ್ ನಾನು ಹೆಂಗೆ ಮಾಡ್ತೇನೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ನಾನು ಹೇಳಿದ್ನೆಲ್ಲ, ನಾವು ಮಾಡಿದ ಅಡ್ಗೆ ತಿಂದು ತಿಂದು ಒಂಥರ ಅನಿಸ್ಬಿಡ್ತೈತಿ. ಹಿಂಗೆ ಮನ್ಯಾಗ ಹಸ್ಬೆಂಡ್ಗಳು ಇದ್ರಂದ್ರೆ ಅವರು ಏನಾದರೂ ಸ್ವಲ್ಪ ಅವ್ರು ಏನೋ ಖಾರ ನೀರ ಮಾಡಿಕೊಟ್ರು ಅದು ರುಚಿ ಅಂತ ಅನಿಸ್ತೈತಿ. ನಮ್ಮ ಮನೆಯವ್ರು ಏನು ಮಾಡಂಗಿಲ್ಲ. ಫ್ರೆಂಡ್ಸ, ನಾನಿಲ್ಲೇ ಸೀರೆ ಫೋಟೋ ಹಾಕ್ಯಂಡ ನಾನು ಇವನ್ನ ತರ್ಸಾಕತ್ತೇನಿ. ನಾನು ಮನೆಗೆ ತರಿಸಿ ನಿಮ್ಗೆ ನಾನು ಸ್ವತಃ ಕೊರಿಯರ್ ಮಾಡ್ಬೇಕಂತ ಅನ್ಕೊಳಕತ್ತೇನಿ. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಕಲರ್ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ನ ತೆಗೆದು ಕಳಿಸ್ರಿ. ಒಂದು ವಾರ ಆಗ್ಬೋದು ಸೀರೆಗಳು ಬಂದು ನಂಗೆ ತಲುಪಬೇಕಾದ್ರೆ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ, ಕ್ವಾಲಿಟಿನೂ ಮಸ್ತ್ ಅದಾವ. ನಾನು ನನ್ನ ನಂಬರ್ನ ಏನು ಡಿಸ್ಪ್ಲೇ ಮಾಡಕತ್ತೇನಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ ಮತ್ತು ಆ ನಂಬರ್ನ ಸೇವ್ ಮಾಡಿ ಇಟ್ಕೋರಿ ನೀವು. ಯಾಕಂದ್ರೆ ನಾನು ಡೈಲಿ ಅಪ್ಡೇಟ್ ಕೊಡ್ತಿರ್ತೀನಿ ಸ್ಟೇಟಸಲ್ಲಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ. ವಾಟ್ಸಪ್ ಗ್ರೂಪ್ ಲಿಂಕ್ನ ನಾನು ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ. ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು, ಡೈಲಿ ಅಪ್ಡೇಟ್ ಇರ್ತೈತೆ ಅಲ್ಲಿ. ಇದ್ರೊಳಗೆ ನಾನು ತರಿಸಿರೋ ಅಂಥ ಸೀರೆಗಳನ್ನು ಸಹಿತ ನಾನು ಫೋಟೋಸ್ ಹಾಕೇನಿ. ಕೆಲವೊಂದು ಕೆಲವೊಂದು ಮಿಸ್ ಆಗಿರ್ಬೋದು. ಈಗ ಫಸ್ಟ್ ಟೈಮ್ ನಾನು ಮನೆಗೆ ತರ್ಸಾಕತ್ತಿರೋದಲ್ಲ, ಹಾಗಾಗಿ ಭಾಳ ಕ್ವಾಂಟಿಟಿಲಿ ತರ್ಸಾಕತ್ತಿಲ್ಲ, ಕಡಿಮೆ ಕ್ವಾಂಟಿಟಿಲಿ ತರ್ಸಾಕತ್ತೇನಿ. ಮತ್ತು ಹಂಗೆ ಬರೋ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸೀರೆಗಳನ್ನು ತೊಗೊಂಬರ್ತೀನಿ. ಇದ್ರೊಳಗೆ ಇದೊಂದು ಸೆಲೆಕ್ಟ್ ಮಾಡೇನಿ, ಇದೊಂದು ಮತ್ತು ಇನ್ನೊಂದು ಚಾಕ್ಲೇಟ್ ಕಲರ್ ಬರ್ತೈತಿ. ನಿಮ್ಗೆ ಇದರಲ್ಲಿ ಯಾವುದಾದ್ರು ಬೇಕಂತಂದ್ರೆ ನೀವು ನಾನು ಹೇಳಿದ್ನೆಲ್ಲ, ಸ್ಕ್ರೀನ್ಶಾಟ್ ತೆಗೆದ ಬುಕ್ ಮಾಡಿರಿ. ಯಾಕಂತಂದ್ರೆ ಸೀರೆ ಬಂದ ಕೂಡಲೇ ನಾನು ನಿಮ್ಗೆ ಕೊರಿಯರ್ ಮಾಡ್ತೇನೆ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋಂಗಿಲ್ಲ.
ನೀವು ಮತ್ತು return, refund, colour exchange option ಇರಂಗಿಲ್ಲ. ಯಾವ ಕಲರ್ ನೋಡಿರ್ತಿರಲ್ಲ ಅದೇ ಕಲರ್ ಬರ್ತೈತಿ. ಸೀರೆ ಏನು ಚೇಂಜಸ್ ಬರಂಗಿಲ್ಲ. ಡ್ಯಾಮೇಜ್ ಆದ್ರೆ ಮಾತ್ರ ಏನಂತಂದ್ರೆ ರಿಟರ್ನ್ ಎಕ್ಸ್ಚೇಂಜ್ ಆಪ್ಷನ್ ಇರ್ತೈತಿ. ಮತ್ತು ಅದೇ ಏನಂತಂದ್ರೆ ನೀವು ಓಪನ್ ಮಾಡುವಾಗ ವಿಡಿಯೋ ಮಾಡಿರ್ಬೇಕು ಕಂಪಲ್ಸರಿ. ಡ್ಯಾಮೇಜ್ ಆಗಿರಂಗಿಲ್ಲ, ಯಾಕಂತಂದ್ರೆ ನಾನು ಎಲ್ಲನೂ ಚೆಕ್ ಮಾಡಿನ ನಿಮ್ಗೆ ಕಳಿಸಿರ್ತೇನೆ. ಅಕಸ್ಮಾತ್ ಈಗ ಏನಾದರೂ ನಾವು ಕಳ್ಸಿರ್ತೇವಲ್ಲ ಪೋಸ್ಟಲ್ಲಿ ಅಲ್ಲೇನಾದರೂ ಗಾಡಿಯಲ್ಲೇ ಏನಾದರೂ ಡ್ಯಾಮೇಜ್ ಆದ್ರೆ ಆವಾಗ ಮಾತ್ರ ಎಕ್ಸ್ಚೇಂಜ್ ಆಪ್ಷನ್ ಐತಿ, ರಿಟರ್ನ್ ಮಾಡ್ಬೋದು ನೀವು. ಮತ್ತು ಅದು ಬೇಡ, ಬೇರೆ ಯಾವುದಾದ್ರು ಬೇಕಂತಂದ್ರೂ ನೀವು ತೊಗೋಬೋದು. ಈ ಕಲರ್ ನೋಡ್ರಿ, ಗ್ರೀನ್ ಮತ್ತು ಡಾರ್ಕ್ ಗ್ರೀನ್ ಕಾಂಬಿನೇಷನ್ ಮಸ್ತ್ ಐತಿ. ನಾನು ಆಗಲೇ ತೋರಿಸಿದ್ನಲ್ಲ, ಅದೊಂದು ಇದೊಂದು ಇವೆರಡು ತರ್ಸಾಕತ್ತೇನಿ. ಮತ್ತು ಇದ್ರಲ್ಲಿ ನೋಡ್ಬೇಕಾ ಕೆಲವೊಂದಿಷ್ಟು ಕಲರ್ ನನ್ಗೆ ಇವು ಹೆಂಗಂತಂದ್ರೆ ಬಾರ್ಡರ್ ಮತ್ತು ಬಾಡಿ ಹೆಂಗದ ನೋಡ್ರಿ, ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಇದ್ರೊಳಗೂ ಒಂದು ಐದು ಸೆಲೆಕ್ಟ್ ಮಾಡೇನಿ ನಾನು. ಬೇಕಂತಂದ್ರೆ ನೀವು ನಾನು ಹೇಳಿದ್ನೆಲ್ಲ ನಂಬರ್ಗೆ ವಾಟ್ಸಪ್ ಮಾಡಿರಿ. ಮತ್ತು ಹಗಲೆ ಮಗಲೆ ಕೇಳಕ್ಕೆ ಹೋಗ್ಬೇಡ್ರಿ, ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ. ನಿಮಗೋಸ್ಕರ ನಾನು ನನ್ನ ಕೈಯಾರನ ಸದಾ ತೊಗೊಂಬಂದು ಸೇಲ್ ಮಾಡ್ಬೇಕಂತ ಅಂದ್ಕೊಂಡೇನಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್, ನಿಮ್ಮೆಲ್ಲರ ಪ್ರೋತ್ಸಾಹ ಸದಾ ನನ್ನ ಮ್ಯಾಗ, ನನ್ನ ಚಾನಲ್ ಮ್ಯಾಗ, ಸೀರೆ ಬಿಸ್ನೆಸ್ ಮ್ಯಾಗ ಇರಲಿ ಅಂಥೇಳಿ ನಾನು ಕೇಳ್ಕೊತೀನಿ. ಈಗಂದ್ರೆ ಭಾಳ ಟ್ರೆಂಡಿಂಗಲ್ಲಿ ಅದಾವ ಇವು white blouse, Mysuru semi crepe silk saree ಭಾಳ ಅಂದ್ರೆ ಭಾಳ ಟ್ರೆಂಡಿಂಗಲ್ಲಿರೋವಂಥ ಸೀರೆಗಳು. ಇದ್ರೊಳಗೂ ಸ್ವಲ್ಪ ಸೆಲೆಕ್ಟ್ ಮಾಡ್ತೇನೆ, ಯಾಕಂದ್ರೆ ಕೆಲವರು ಬಾರ್ಡರೆಲ್ಲ ಇಷ್ಟಪಟ್ಕೊಂಡು ಇದನ್ನು ಮಾಡ್ತಿರ್ತೀರಿ. ಇಲ್ಲೇ ಒಂದು ಸಲ ಸಿಕ್ಕಿರೋದು ಮತ್ತೊಂದು ಸಲ ಸಿಗಂಗಿಲ್ಲ ನಮ್ಗೆ. ನಿಮ್ಗೆ ಇದರಲ್ಲಿ ಒಂದು ಐದು ಪೀಸ್ ತರಿಸ್ಬೇಕಂತ ಅಂದ್ಕೊಂಡೇನೆ, ಯಾಕಂದ್ರೆ ಭಾಳ ಟ್ರೆಂಡಿಂಗಲ್ಲಿ ಅದಾವು, ಅದಕ್ಕೋಸ್ಕರ ಅಂಥೇಳಿ. ಇನ್ನೂ ಭಾಳಷ್ಟು ಕಲೆಕ್ಷನ್ ಅದಾವೆ, ನಾನು ಕೆಲವೊಂದಿಷ್ಟು ಮಾತ್ರ ಇಲ್ಲೇ ಶೇರ್ ಮಾಡ್ಕೊಂಡೇನಿ.